ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತುಮಕೂರು ಮಹಾನಗರ ಪಾಲಿಕೆ ಸ್ವೀಪ್ ಸಮಿತಿಯಿಂದ ತುಮಕೂರು ನಗರದಲ್ಲಿ ಇಂದು ಮತದಾನ ಜಾಗೃತಿ ಜಾಥಾ ನಡೆಯಿತು. ಮಹಾನಗರ ಪಾಲಿಕೆಯ ಆಯುಕ್ತರಾದ ಬಿವಿ ಅಶ್ವಿಜ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಯುವಕರಲ್ಲಿ ಮತದಾನದ ಅರಿವು ಮೂಡಿಸಲು ಸಾಂಸ್ಕೃತಿಕ ಹಾಗೂ ಕ್ರೀಡಾ ಕಾರ್ಯಕ್ರಮ, ದ್ವಿಚಕ್ರ ವಾಹನಗಳ ಜಾಥಾ, ವಿಶೇಷ ಸ್ತಬ್ಧ ಚಿತ್ರಗಳ ಪ್ರದರ್ಶನ ನಡೆಯಿತು.
ಅಲ್ಲಿ ಏನು ಮ್ಯೂಸಿಕಲ್ ಫೌಂಟೇನ್ ಇದೆ.
ದೂರದರ್ಶನದೊಂದಿಗೆ ಬಿವಿ ಅಶ್ವಿಜ, ಯುವ ಮತದಾರರಲ್ಲಿ ಅರಿವು ಮೂಡಿಸುವುದು ಮೊದಲ ಆದ್ಯತೆಯಾಗಿದ್ದು, ಪ್ರತಿಯೊಬ್ಬರೂ ತಪ್ಪದೇ ಮತದಾನ ಮಾಡುವಂತೆ ಮಾಹಿತಿ ನೀಡಿರುವುದಾಗಿ ಹೇಳಿದರು.
ಫಸ್ಟ್ ಟೈಮ್ ವೋಟರ್ಸ್ ಏನು ಬರ್ತಾ ಇದ್ದಾರೆ, ಅವರೆಲ್ರಿಗೂ ಒಂದು ಸಸಿ ಕೊಟ್ಟು ನಮ್ಮ ಮತದಾನ ಮಾಡಬೇಕು. ಇದೇ ತಿಂಗಳು ಇಪ್ಪತ್ತಾರರಂದು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಮ್ಮ ಮತದಾನವನ್ನು ಮಾಡಬೇಕು.
ಚುನಾವಣಾ ಆಯೋಗದಲ್ಲಿ
ಸಿದ್ದಗಂಗಾ ಆಸ್ಪತ್ರೆಯ ವೈದ್ಯ ಡಾ ಪರಮೇಶ್, ವಿಶೇಷ ಚೇತನರು ತಪ್ಪದೇ ಮತ ಚಲಾಯಿಸಲು ಚುನಾವಣಾ ಆಯೋಗದಿಂದ ಅಗತ್ಯ ವ್ಯವಸ್ಥೆ ಕಲ್ಪಿಸಿದ್ದು, ಅದನ್ನು ಸದುಪಯೋಗ ಪಡಿಸಿಕೊಂಡು ತಪ್ಪದೇ ಮತದಾನ ಮಾಡಲು ಮನವಿ ಮಾಡಿದರು.
ಅಂಗವಿಕಲರಿಗೆ ವೀಲ್ ಚೇರ್ನ ವ್ಯವಸ್ಥೆ ಎಲ್ಲ ಮತಗಟ್ಟೆಗಳಲ್ಲೂ ಕೂಡ ಚುನಾವಣಾ ಆಯೋಗ ವ್ಯವಸ್ಥೆ ಮಾಡಿದೆ. ದಯಮಾಡಿ ಎಲ್ಲ ಅಂಗವಿಕಲರು ಕೂಡ ನಿಮ್ಮ ಮತದಾನವನ್ನು, ಅಮೂಲ್ಯವಾದ ಮತದಾನವನ್ನ ಚಲಾವಣೆ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತೇವೆ.
ನಮ್ಮೆಲ್ಲರ ಜವಾಬ್ದಾರಿ ಏನಂದರೆ,
ಮತ್ತೊಬ್ಬ ವೈದ್ಯರಾದ ಶಾಲಿನಿ, ಕೆಲಸದ ಒತ್ತಡದಿಂದ ಹಿಂದೆ ಸರಿಯದೆ ಮಹಿಳೆಯರು ಅವಶ್ಯಕವಾಗಿ ಮತದಾನ ಮಾಡಬೇಕು ಎಂದರು.
ಅದರಲ್ಲೂ ಮಹಿಳೆಯರಂತೂ ಖಂಡಿತ ಅದು ಅವರಿಗೆ ಯಾವುದೇ ಸೌಲಭ್ಯಗಳಾಗಲಿ, ಅವ್ರ ಮುಂದುವರಿಕೆ, ಅವ್ರ ವಿದ್ಯೆ, ಅವ್ರ ಕೆಲಸ ಇದೆಲ್ಲನೂ ಮುಂದುವರಿಬೇಕು ಅಂತಂದರೆ ನಾವು ಮತದಾನ ಮಾಡಲೇಬೇಕಿದೆ.
ಮಾಜಿ ವಿಧಾನ ಪರಿಷತ್ ಸದಸ್ಯ ಡಾ ಎಂಆರ್ ಹುಲಿನಾಯಕ್, ನಿಮ್ಮ ಮತ ನಿಮ್ಮ ಹಕ್ಕು, ತಪ್ಪದೇ ಮತ ಚಲಾಯಿಸಿ ಎಂದರು.
ಎರಡು ಸಾವಿರದ ಇದು ಐದು ನೂರ ನಲವತ್ತ್ಮೂರು ಜನಪ್ರತಿನಿಧಿಗಳನ್ನು ಭಾರತದಾದ್ಯಂತ ಜನರು ಆರಿಸಿ ನಮ್ಮ ಲೋಕ ಲೋಕಸಭೆಗೆ ಈ ದೇಶದ ಆಡಳಿತದ ಚುಕ್ಕಾಣಿ ನಡೆಸಲಿಕ್ಕೆ ಕಳಿಸ್ತಾ ಇದ್ದಾರೆ.
ಎಲ್ಲ ಮತದಾರರು ತಮ್ಮ ಅಮೂಲ್ಯ
ಸ್ಥಳೀಯರಾದ ಚಿದಾನಂದ, ಉತ್ತಮ ಸರ್ಕಾರ ರಚನೆಗೆ ಅರ್ಹ ಮತದಾರರು ತಮ್ಮ ಅಮೂಲ್ಯ ಮತ ಚಲಾಯಿಸುವಂತೆ ತಿಳಿಸಿದರು.
ದೇಶವನ್ನು ಆಳ್ತಕ್ಕಂಥ ಸುಭದ್ರ ಸರ್ಕಾರವನ್ನು ರಚಿಸೋದಕ್ಕೆ ತಮ್ಮ ಮತಗಳನ್ನು ಕೊಡಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಯುವಕರು ಹದಿನೆಂಟು ವರ್ಷ ಆದಮೇಲೆ ಮೊದಲನೇ ಬಾರಿಗೆ ಒಂದು ವೋಟ್ ಪವರ್ನ ತಗೊಂಡಿರೋವಂಥವ್ರು ಸ್ವ ಇಚ್ಛೆಯಿಂದ ಮತದಾನವನ್ನು ಮಾಡಬೇಕು.